ತರೀಕೆರೆ ಉಪವಿಭಾಗಾಧಿಕಾರಿ ಹಾಗೂ ವಕೀಲರ ನಡುವಿನ ಜಟಾಪಟಿಗೆ ಸಂಬಂಧಿಸಿದಂತೆ ಕೆಲವೊಂದು ಸಂಘಟನೆಗಳ ಮುಖಂಡರು ಉಪ ವಿಭಾಗಾಧಿಕಾರಿಗಳ ವಿರುದ್ಧ ಹೋರಾಟ ಮಾಡಲು ಯಾವ ನೈತಿಕತೆ ಇದೆ ಎಂದು ಮಾಧ್ಯಮಗಳಲ್ಲಿ ಹೇಳಿಕೆ ನೀಡಿರುವುದು ಸಮೂಹಕ್ಕೆ ನೋವಾಗಿದೆ ಎಂದು ಕಡೂರು ವಕೀಲರ ಸಂಘದ ಅಧ್ಯಕ್ಷರಾದ ಗೋವಿಂದಸ್ವಾಮಿ ತಿಳಿಸಿದ್ದಾರೆ.
ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಂಘದ ಸದಸ್ಯರಾದಂಥ ವಕೀಲರಾದ ಹರೀಶ್ ಅವರು ಮಾನ್ಯ ಉಪವಿಭಾಗಾಧಿಕಾರಿಗಳವರ ಕಚೇರಿಯಲ್ಲಿ ಒಂದು ಉಚ್ಚ ನ್ಯಾಯಾಲಯದ ಆದೇಶದ ಪ್ರತಿಯನ್ನು ಕೊಡಲಿಕ್ಕೆ ಹೋದಂಥ ಒಂದು ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿಗಳು ಆ ಒಂದು ಸಂದರ್ಭದಲ್ಲಿ ಏಕವಚನದಲ್ಲಿ ಅವರಿಗೆ ಯಾವ ನ್ಯಾಯಾಲಯದ ಆದೇಶವನ್ನು ಅಲ್ಲಿ ತಂದು ಕೊಡೋಕೆ ಬಂದಿದೆಯಾ, ಹಾಗೆ ಹೀಗೆ ಹಾಗೆ ನೀವು ಈ ಒಂದು ನನ್ನ ವಿರುದ್ಧ ಲಂಚದ ಆರೋಪ ಮಾಡಿ ನಿಮ್ಮ ಕಕ್ಷಿದಾರರಿಗೆ ಕುಮ್ಮಕ್ಕನ್ನು ನೀಡಿ ಒಂದು ಪತ್ರವನ್ನು ರವಾನಿಸಿದ್ದೀರಾ ಮುಖ್ಯಮಂತ್ರಿಗಳಿಗೆ ಅನ್ನೋ ಒಂದು ವಿಚಾರವಾಗಿ ಅವರಿಗೆ ಮಾನಸಿಕವಾಗಿ ನಿಂದನೆಯನ್ನು ಮಾಡಿ ವಕೀಲರಾಗಿ ಇರತಕ್ಕಂಥ ಅವ್ಯಾಚ ಶಬ್ದಗಳಿಂದ ಅವ್ರು ನಿಂದಿಸಿ, ಹಾಗೆ ಅಲ್ಲಿದ್ದಂತಹ ಪೊಲೀಸ್ನವರಿಗೆ ಕರೆದು ಬೆದರಿಕೆಯನ್ನು ಒಡ್ಡಿರ್ತಕ್ಕಂಥದ್ದು ವಿಚಾರವಾಗಿ
ನಾಲ್ಕರಿಂದ ಆರು ಗಂಟೆವರೆಗೂ ಕೂಡ
ಅಲ್ಲೇ ಎರಡು ಸುಮಾರು ಎರಡು ಗಂಟೆಗಳ ಕಾಲ ಕಚೇರಿಯಲ್ಲಿ ಅವ್ರನ್ನ ಕೂರಿಸಿ, ನಂತರದಲ್ಲಿ ಆ ವಿಚಾರ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ತಿಳಿದು ನಾವೆಲ್ಲರೂ ತರೀಕೆರೆ ವಕೀಲ ಮಿತ್ರರಿಗೂ ಕರೆ ಮಾಡಿ ಅವರ ಒಂದು ಸಹಕಾರವನ್ನು ಕೋರಿ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅವ್ರನ್ನ ಕೆಳಗಿಳಿಸ್ಕೊಂಬಂದು ಪ್ರತಿಭಟನೆಯನ್ನು ಮಾಡಿದ್ರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೈತಿಕತೆಯನ್ನು ಪ್ರಶ್ನಿಸಲು ಸಂಘಟನೆಗಳ ಮುಖಂಡರಿಗೆ ಯಾವ ನೈತಿಕತೆ ಇದೆ ಎಂದು ಪ್ರಶ್ನಿಸಿದ್ದಾರೆ.
ಸ್ನೇಹಿತರೆ, ವಕೀಲರು ಮತ್ತು ನ್ಯಾಯಾಲಯ, ವಕೀಲರು ಮತ್ತು ಅರೆ ನ್ಯಾಯಿಕ ನ್ಯಾಯಾಲಯಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ನಾವು ಸಹಕಾರವನ್ನು ಅವ್ರಿಗೆ ಕೋರಬೇಕು, ಅವರ ಸಹಕಾರ ನಾವು ಪಡೆಯಬೇಕು. ಆ ಮುಖಾಂತರ ನಮ್ಮ ಕಕ್ಷಿದಾರರಿಗೆ ನ್ಯಾಯ ಮತ್ತು ಸಮಾನತೆ ಅಡಿಯಲ್ಲಿ ನ್ಯಾಯವನ್ನು ಒದಗಿಸಬೇಕಾದಂಥ ಒಂದು ಕೆಲಸವನ್ನು ನಮ್ಮ ಒಂದು ಸಂವಿಧಾನದ ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಯಾವುದೇ ನ್ಯಾಯಾಲಯದ ಆದೇಶವನ್ನಾಗಲಿ ಅಥವಾ ಕ್ವಾಸಿ ಜುಡಿಷಿಯಲ್ ಅಂದರೆ ಅರೆ ನ್ಯಾಯಿಕ ನ್ಯಾಯಾಧೀಶರ ಆದೇಶಗಳನ್ನಾಗಿ ನಾವು ಪ್ರಶ್ನೆ ಮಾಡಲ್ಲ. ಅವರ ಆದೇಶದ ವಿರುದ್ಧ ನಾವು ಮೇಲ್ಮನವಿ ಬೇಕಾದ್ರೆ ಸಲ್ಲಿಸ್ತೀವಿ, ಅವ್ರು ಏನು ಬೇಕಾದ್ರೂ ಆದೇಶ ಮಾಡ್ಬೋದು. ಆದರೆ we are also the officers of the court, ನಾವು ಕೂಡ ಒಂದು ನ್ಯಾಯಾಲಯದ ಅಧಿಕಾರಿಗಳಿದ್ದಂಗೆ. ಆದರೆ ನಮಗೆ ಕೊಡ್ತಕ್ಕಂಥ ಗೌರವವನ್ನು ಅವ್ರು ಕೊಡಬೇಕಾಗುತ್ತೆ. ಆದರೆ ವೈಯಕ್ತಿಕವಾಗಿ ಅವರು ವಕೀಲರ ಸಮೂಹಕ್ಕೇನೆ ಮಾಡಿದಂಥ ಒಂದು ಅಪಮಾನ ಇದಾಗಿದೆ. ಸಂಘಟನೆಗಳ ಮುಖಂಡರು ಅಂತ ಹೇಳ್ಕೊಂಡು ಅವ್ರು ಹೇಳಿರ್ತಕ್ಕಂಥ ಹೇಳಿಕೆ ಅಕ್ಷರಶಃ ಅದು ಖಂಡನೀಯ ಅಂತ ನಾವು ಈ ಸಂದರ್ಭದಲ್ಲಿ ಒಕ್ಕಲಿನಿಂದ ಖಂಡಿಸ್ತಾ ಇದ್ದೀವಿ.
ವಂಚಿಸಿರುವ ಒಬ್ಬ ದ್ರೋಹಿ ವಕೀಲನ ಪರವಾಗಿ ನಿಂತು ಅನ್ನೋದಿದೆಯಲ್ಲ, ವಕೀಲ ನೀವು ಕೊಟ್ಟಂಥದ್ದು ಅಂದರೆ ಯಾವುದೇ ಕಕ್ಷಿದಾರ ಆಗಿರಲಿ, ಕಕ್ಷಿದಾರ ಕೊಟ್ಟಂಥ ದಾಖಲೆಗಳನ್ನು ಆಧರಿಸಿ ಅದರ ಮೇಲೆ ಕಾರ್ಯನಿರ್ವಹಿಸ್ತಾರೆ ವಿನಃ ದ್ರೋಹಿದು ಯಾಕಾಗ್ತಾನೆ? ಈ ಸಂಘಟನೆಗಳು ಸ್ವಯಂ ಘೋಷಿತ ಘೋಷಿತ ಸಂಘಟನೆಗಳು. ಇದಕ್ಕೆ ಯಾವ ಡಿ ಆರ್ ಆಫೀಸಲ್ಲೂ ಸಂಘಟನೆಗೆ ನೋಂದಣಿ ಆಗಿಲ್ಲ. ಯಾವ ಸಂಘಟನೆಗಳು ಹೆಸರುಗಳು ಹೇಳಕ್ಕೆ ಹೋಗಲ್ಲ. ಅಲ್ಲಿ ಬಂದಿರುವಂಥ ಐದು ಫೋಟೋ ಇದ್ದಾವೆ. ಯಾವ ಫೈ ಐದು ಫೋಟೋದಲ್ಲಿ ಬಂದಿರೋರು ವಿತ್ ಈ ಲೆಟರ್ ಇದ್ರ ಜೊತೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ದಾರೆ. ಅವರು ಯಾವುದೇ ಸಂಘಟನೆಗಳಿಗೆ ಸಂಬಂಧಪಡದೇ ಹೋದವರು. ಆಮೇಲೆ ಸಂಘಟನೆಯ ಸ್ವಯಂ ಘೋಷಿತವಾಗಿ ಅವರು ಸಂಘಟನೆ ಅಂತ ಗುರುತಿಸಿಕೊಂಡರು. ಹಾಗಾದ್ರೆ ಅವ್ರು ಯಾರು? ಮೊನ್ನೆ ಎ ಸಿ ಅವರು ಸಾಕೊಂಡಿರುವ ಚೀಲಗಳ ವಕೀಲರ ಬಗ್ಗೆ ಇಷ್ಟು ಕೆಟ್ಟ ಮಾತಾಡಬೇಕಾದ್ರೆ, ವಕೀಲರು ಅಂದ್ರೆ ಏನು? ನಮ್ಮದು ಇರೋದು ಅವರ ಕಾರ್ಯಕ್ಷೇತ್ರದಲ್ಲಿ, ನಮ್ಮ ಕಾರ್ಯಕ್ಷೇತ್ರದಲ್ಲಿ ನ್ಯಾಯದ ಕಲಾಪಗಳ ಕಕ್ಷಿದಾರರು ಕೊಟ್ಟ ದಾಖಲೆಗಳ ಆಧರಿಸಿ ನ್ಯಾಯ ದೊರಕಿಸುವುದು ಅಷ್ಟೇ ಬಿಟ್ಟರೆ ಮತ್ತೆ ನಮ್ಮಲ್ಲಿ ಪಾತ್ರ ಇರುವುದಿಲ್ಲ.
ಸೊ ಅವತ್ತು ಈ ಹರೀಶ್ ಅವರು ಕಚೇರಿ ಹೋಗಿ ಮಾತಾಡಿದಾಗ ಅವತ್ತೇನಾದ್ರೂ ಬನ್ನಿ ಕೂತ್ಕೊಳ್ಳೋಣ, ಎಲ್ಲ ವಕೀಲರು ಬನ್ನಿ, ಅಸೋಸಿಯೇಷನ್ ಪ್ರೆಸಿಡೆಂಟ್ ಯಾರಿದ್ರು ತಾವೆಲ್ಲ ಬನ್ನಿ ಕೂತ್ಕೊಂಡು ಮಾತಾಡೋಣ, ಈ ಥರ ಆಗಿದೆ ಅಂತ ಎ ಸಿ ಅವ್ರು ಕರೆದಿದ್ದೇ ಆಗಿದ್ರೆ ಅವತ್ತು ಹೆಚ್ಚಿನ ಅಂಶ ಅವತ್ತೇ ಬಗೆಹರಿಯೋದು ಅನ್ಸುತ್ತೆ.
ಈಗ ಅವರು ಕಡೂರು ಮತ್ತು ತರೀಕೆರೆ ಸಂಘದವರು ಯಾವುದೇ ನಿರ್ಣಯ ತಗೊಂಡರು ಆ ಸಂಬಂಧವಾಗಿ ನಮ್ಮ ಚಿಕ್ಕಮಗಳೂರು ಸಂಘದ ವತಿಯಿಂದ, ವಕೀಲರ ಸಂಘದ ವತಿಯಿಂದ ಅದಕ್ಕೆ ಬದ್ಧವಾಗಿರ್ತೇವೆ ನಾವು ಅವರ ನಿರ್ಣಯಕ್ಕೆ ಅಂತ ಹೇಳ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಗೋವಿಂದ ಸ್ವಾಮಿ, ಹರೀಶ್, ದೇವರಾಜ್, ಶರತ್ ಚಂದ್ರ, ರೇಣುಕಾ ಪ್ರಸಾದ್, ಶೇಖರ್ ಉಪಸ್ಥಿತರಿದ್ದರು.